ಅದಕ್ಕೆ ಈಗ ಒಂದು ಸ್ಪಾಟ್ ಸಿಕ್ತು ಅಲ್ವಾ? ಹಂಗೆ ಎಂಟನೇ ದಿನದ ಸ್ವಚ್ಛತಾ ಕಾರ್ಯ ಇದಾಗಿರ್ತದೆ. ಅಯ್ಯೋ ಬಾ ಸ್ವಾಮಿ. ಮಾದೇಶಣ್ಣ, ಏನ್ ಸಮಾಚಾರ?
ಹೇಳಿ ಸರ್.
ಊಟ ಹಾಕ್ತಾರೆ ಅಂತ ಹೇಳ್ಬಿಡಿ.
ಸರಿ ಸರ್.
ಸೊ ಎಂಟನೇ ದಿನದ ಸ್ವಚ್ಛತಾ ಕಾರ್ಯ ಇದಾಗಿರ್ತದೆ ಬಂಧುಗಳೇ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಬಹಳ ಅಚ್ಚುಕಟ್ಟಾಗಿ ಒಂದು ಶಿಸ್ತಿನ ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಪೌರ ಕಾರ್ಮಿಕರು ಸೊ ತಾಳಬೆಟ್ಟದಿಂದ ಪ್ರಾರಂಭ ಮಾಡಿ ರಂಗಸೊಬ್ಬಿ ಒಡ್ಡಿನ ತನಕ ಎಲ್ಲೆಲ್ಲಿ ಪ್ಲಾಸ್ಟಿಕ್ಗಳಿದೆ, ತ್ಯಾಜ್ಯ ವಸ್ತುಗಳಿದೆ, ಎಲ್ಲವನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಕೌದಳ್ಳಿ ಗ್ರಾಮದಿಂದ ಪ್ರಾರಂಭ ಮಾಡಿದ್ದಾರೆ, ನೆನಪಿರ್ಲಿ. ಸೊ ಹಾಗೆ ಇಲ್ಲಿನ ನೌಕರರು ಹೇಳ್ತಾ ಇದ್ದಾರೆ, ಇಲ್ಲಿನ ಕರ್ತವ್ಯನ ನಿರ್ವಹಿಸ್ತಕ್ಕಂಥ ನೌಕರರು ಹೇಳ್ತಿದ್ದಾರೆ, ನಮ್ಮ ಸಾಹೇಬರು ನಮ್ಗೆ ಎಲ್ಲಾ ಥರದಲ್ಲೂ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ, ಎಲ್ಲಾ ಥರದಲ್ಲೂ ನಮ್ಮನ್ನ ಗಮನಿಸ್ಕೊಂತಾರೆ. ನಮ್ಮ ಕಾರ್ಯದರ್ಶಿಗಳಿಂದ ಒಂದು ಒಳ್ಳೆ ಪ್ರೋತ್ಸಾಹ ಸಿಗ್ತಾ ಇದೆ, ಒಳ್ಳೆ ವ್ಯವಸ್ಥೆಗಳು ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ಅವರ ಒಂದು ಸಹಕಾರನೂ ಸಹ ಬಹಳ ಮುಖ್ಯವಾಗಿರ್ತದೆ ಅಂತ ಹೇಳ್ತಾ ಇದ್ದಾರೆ. ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಪಾದಯಾತ್ರೆಯ ಭಕ್ತಾದಿಗಳು ಏನು ಮಾದಪ್ಪನ ಸನ್ನಿಧಿಗೆ ಆಗಮಿಸ್ಬೇಕಾದ್ರೆ ಸೊ ಅವರಿಂದ ಆಗಿರ್ತಕ್ಕಂಥ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ತೆರವುಗೊಳಿಸ್ತಾ ಇದ್ದಾರೆ, ಸಂಪೂರ್ಣವಾಗಿ ತೆರವುಗೊಳಿಸ್ತಾ ಇದ್ದಾರೆ. ಏನಪ್ಪ ಈ ಸರ್ಕತ ಇದೇ ಆಗೋಯ್ತಲ್ಲ ಅನ್ಕೊಂಬೇಡಿ. ಎಲ್ಲೆಲ್ಲಿ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳಿದೆ ಎಲ್ಲವನ್ನು ತೆರವುಗೊಳಿಸ್ತಾ ಇದ್ದಾರೆ. ಸೊ ಕಾಮಿಡಿ ಮಾಡಿಕೊಂಡು ಒಬ್ರಿಗೊಬ್ರು ಖುಷಿ ಖುಷಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಬಂಧುಗಳೇ. ಬಹಳ ಅಚ್ಚುಕಟ್ಟಾಗಿ ಬಿರುಸಿನಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡಲಾಗ್ತಾ ಇದೆ. ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ.
ಸೊ ಭಕ್ತಾದಿಗಳಿಗೆ ಒಂದು ಸೂಚನೆ ನೀಡ್ತಾ ಇದ್ದೀನಿ, ದಯವಿಟ್ಟು ಮುಂದಿನ ದಿವಸ ತಾವು ಅನುಸರಿಸ್ತೀರೋ ಇಲ್ವೋ ಗೊತ್ತಿಲ್ಲ. ಸೊ ಸೂಚನೆ ನೀಡೋದು ನಮ್ಮ ಧರ್ಮ. ಸೊ ಮುಂದಿನ ದಿವಸ ಏನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆಗಳ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಮ್ಮ ಪಾದರಕ್ಷೆಗಳಿರ್ಬೋದು ಮತ್ತು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳಿರ್ಬೋದು, ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸ್ಬೇಕಾಗತ್ತೆ. ಏಕೆಂದರೆ ಮುಂದಿನ ದಿವಸ ಇವತ್ತು ನೀವೇನು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀರಾ ಅದು ಹಾಗೆ ಆ ಒಂದು ಪದ್ಧತಿ ಮುಂದುವರಿಬೇಕಾದಲ್ಲಿ ದಯವಿಟ್ಟು ಇದ್ರ ಕಡೆ ಹೆಚ್ಚಿನ ಗಮನವನ್ನು ಹರಿಸ್ಬೇಕಾಗತ್ತೆ. ಸೊ ಇವತ್ತು ಪ್ರಾಧಿಕಾರ ಭಕ್ತಾದಿಗಳಿಗೆ ಬಹಳ ಒಂದು ಏನೋ ಅವ್ರು ಮಾಡಿರ್ತಕ್ಕಂಥ ಏನು ಇಲ್ಲಿ ರಸ್ತೆ ಬದಿಗಳನ್ನು ಹಾಕಿರ್ತಕ್ಕಂಥ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನ ತೆರವುಗೊಳಿಸ್ತಕ್ಕಂಥ ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾ ಇದೆ. ಸೊ ಮುಂದಿನ ದಿವಸನೂ ಸಹ ಇದೇ ತರಹದ ಕಾರ್ಯಗಳು ಕಡಿಮೆ ಆಗಬೇಕು. ಯಾಕಂದರೆ ಇಷ್ಟು ಮಟ್ಟಿಗೆ ನೀವು ಅರಣ್ಯ ವಲಯಗಳಲ್ಲಿ ಪ್ಲಾಸ್ಟಿಕ್ಗಳನ್ನು ಹಾಕೋದು ಅಷ್ಟು ತರವಲ್ಲ. ಮುಂದಿನ ದಿವಸ ನೋಡಿ ಪಾಪ ಇವರು ಎಷ್ಟು ಜನ ಇದ್ದಾರೆ ನೋಡ್ರಿ, ಎಷ್ಟು ಜನ ಇದ್ದಾರೆ, ಎಲ್ಲವನ್ನು ತೆರವುಗೊಳಿಸ್ತಾರೆ. ಒಂದು ಕಡೆಯಿಂದ ಪ್ರಾರಂಭ ಮಾಡಿದ್ರೆ ಪ್ರತಿಯೊಂದನ್ನು ತೆರವುಗೊಳಿಸ್ತಾ ಇದ್ದಾರೆ. ಸೊ ಅಂತಹ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಮಾಡಲಾಗ್ತಾ ಇದೆ. ಸೊ ದಯವಿಟ್ಟು ಮುಂದಿನ ದಿವಸ ಏನು ಈ ಭಾಗವಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪಾದಯಾತ್ರೆ ಭಕ್ತಾದಿಗಳು ದಯಮಾಡಿ ಏನು ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುವನ್ನು ಅರಣ್ಯ ವಲಯಗಳಲ್ಲಿ ಬಿಸಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಡಿ. ಕಸದ ಬುಟ್ಟಿಗಳನ್ನು ಅಳವಡಿಸಿರ್ತಾರೆ. ಸೊ ನೂತನವಾಗಿ ಆಗಮಿಸಿರ್ತಕ್ಕಂಥ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ರಘು ಸರ್ ಅವರು ಏನೋ ಅಲ್ಲಲ್ಲೇ ಕಸದ ಬುಟ್ಟಿಗಳನ್ನು ಸಹ ಅಳವಡಿಸಿದ್ದಾರೆ. ಹಾಗೆ ಕುಡಿಯುವ ನೀರಿನ ಟ್ಯಾಂಕ್ಗಳನ್ನು ಸಹ ಅಳವಡಿಸಿದ್ದಾರೆ. ಕುಡಿಯುವ ನೀರಿನ ಟ್ಯಾಂಕ್ನ ಒಂದು ಸದುಪಯೋಗವನ್ನು ಪಡೆಯಿರಿ ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿದೆ. ಆದರೂ ಸಹ ಅದಕ್ಕೆ ಯಾವುದೇ ತರಹ ಪ್ರಯೋಜನ ಇಲ್ಲ ಅಂತ ಹೇಳ್ಬೋದು. ಅರಣ್ಯ ಪ್ರದೇಶದ ಒಳಭಾಗದಲ್ಲಿ ಏನು ಪ್ಲಾಸ್ಟಿಕ್ ಮತ್ತು ಇನ್ನಿತರ ಬಾಟಲ್ಗಳನ್ನು ವಿತರಿಸಿ ಸೊ ಹೆಚ್ಚು ಹೆಚ್ಚು ಪ್ಲಾಸ್ಟಿಕ್ಗಳನ್ನು ಬಿಸಾಡ್ತಕ್ಕಂಥ ಕಾರ್ಯವನ್ನು ಮಾಡಲಾಗಿರ್ತದೆ. ದಯವಿಟ್ಟು ಭಕ್ತಾದಿಗಳು ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ತಮ್ಮ ಒಂದು ಪಾದರಕ್ಷೆ ಇರ್ಬೋದು, ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳಿರ್ಬೋದು, ಪ್ರತಿಯೊಂದಕ್ಕೂ ಸಹ ಏನು ಇಲ್ಲಿ ಅರಣ್ಯ ವಲಯದಲ್ಲಿ ಇರ್ತಕ್ಕಂಥ ಎಲ್ಲ ತ್ಯಾಜ್ಯ ವಸ್ತುಗಳನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಪೌರ ಕಾರ್ಮಿಕ ಸಿಬ್ಬಂದಿ ವರ್ಗದವರು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ಸೊ ದಿನ ದಿನ ಪ್ರತಿದಿನನೂ ಅಷ್ಟೇ ಎಲ್ಲ ಸ್ವಚ್ಛತೆ ಮಾಡ್ತಾನೇ ಇದ್ದಾರೆ. ಸೊ ಒಂದ್ಸಲ ಮೇಲ್ಕೊಯ್ತಾರೆ, ಒಂದ್ಸಲ ಕೆಳಗಡೆ ಬರ್ತಾರೆ, ಮತ್ತೆ ಮೇಲ್ಕೊಯ್ತಾರೆ, ಕೆಳಗಡೆ ಬರ್ತಾರೆ. ಯಾರ್ಯಾರು ಒಬ್ಬಿಬ್ರು ಪಾದಯಾತ್ರೆ ಭಕ್ತಾದಿಗಳು ಬಂದರೂ ಸಹ ಪ್ರತಿಯೊಂದಕ್ಕೂ ಸಹ ಅವರು ಅವ್ರದೇ ಆದ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಅಪ್ಪ ಅಪ್ಪ, ಇನ್ನೊಂದು 2 ದಿನದ ಹಿಂದೆ ಈ ರಸ್ತೆನೇ ನೋಡಕ್ ಆಯ್ತಿರ್ಲಿಲ್ಲ. ಅಂತಹ ಒಂದು ಪ್ಲಾಸ್ಟಿಕ್ಗಳು, ಈ ತ್ಯಾಜ್ಯ ವಸ್ತುಗಳು ತುಂಬಿ ತುಳುಕ್ತಾ ಇತ್ತು ಈ ರಸ್ತೆ ಬದಿಗಳಲ್ಲಿ. ಸೊ ಈ ಒಂದು ರಸ್ತೆ ಬದಿಗಳಲ್ಲಿ ಇರ್ತಕ್ಕಂಥ ಪ್ಲಾಸ್ಟಿಕ್ಗಳನ್ನ ಏನು ಈ ಒಂದು ಪೌರ ಕಾರ್ಮಿಕರ ಮೇಲೆ ಹೆಚ್ಚು ನಾನು ಪ್ರಶಂಸೆ ವ್ಯಕ್ತಪಡಿಸಕ್ಕೆ ಮೂಲ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಅರಣ್ಯ ಸಂಪತ್ತು ಸಮೃದ್ಧಿಯಾಗಿರ್ಬೇಕು. ಈ ಒಂದು ನಿಟ್ಟಿನಲ್ಲಿ ನಾನು ಇವ್ರ ಬಗ್ಗೆ ಹೆಚ್ಚು ನಾನು ಕಾಳಜಿಯನ್ನ ನೀಡ್ತಾ ಇದ್ದೀನಿ. ಅರಣ್ಯ ಸಂಪತ್ತು ಒಂದ್ ಸ್ವಲ್ಪ ಕಟ್ಟುನಿಟ್ಟಾಗಿರ್ಬೇಕು, ಯಾಕಂದ್ರೆ ನಮ್ಮ ಮನುಷ್ಯನಿಂದ ಯಾವುದೇ ತರಹದ ತೊಂದರೆಗಳು ಆಗ್ಬಾರ್ದು ಅಂತಕ್ಕಂಥ ಒಂದೇ ಒಂದು ಕಾರಣಕ್ಕೆ ಸೊ ನಾನು ಅವ್ರನ್ನ ಹೆಚ್ಚು ನಾನು ಹೈಲೈಟ್ ಮಾಡ್ತಾ ಇದ್ದೀನಿ. ಸೊ ಅವ್ರನ್ನ ಹೈಲೈಟ್ ಮಾಡೋದ್ರಿಂದ ಯಾವುದೇ ತರಹದ ತಪ್ಪುಗಳಿಲ್ಲ. ಯಾಕಂತಂದ್ರೆ ಅವ್ರ ಕಾರ್ಯ ಹಂಗಿದೆ, ಅವ್ರ ಕಾರ್ಯವೈಖರಿ ಆ ರೀತಿ ಇದೆ. ಸೊ ಅವರು ಒಂದು ಪುಣ್ಯದ ಕಾರ್ಯವನ್ನ ಮಾಡ್ತಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಅವರ ಒಂದು ಕಾರ್ಯವೈಖರಿಯ ಒಂದು ಮೆಚ್ಚುಗೆಯ ಮೇರೆಗೆ ನೋಡಿ ಎಷ್ಟು ಶುದ್ಧವಾಗಿದೆ. ಈಗ ಒಂದೆರಡು ದಿನಗಳ ಹಿಂದೆ ಏನು ಈ ಭಾಗವಾಗಿ ತುಂಬಾ ಹದಿಗೆಟ್ಟೋಗಿತ್ತು, ಅರ್ಥ ಆಯ್ತಾ? ಈ ನೋಡಿ, ಹಾಗೆ ನಮ್ಮ ಪ್ರಾಧಿಕಾರ ಇಲಾಖೆಯ ನೂತನವಾಗಿ ಆಗಮಿಸಿರ್ತಕ್ಕಂಥ ರಘು ಸರ್ ಅವರು ಅವರ ಒಂದು ಕಾರ್ಯವೈಖರಿ ನೋಡಿದ್ರೆ ನಿಜಕ್ಕೂ ಮೆಚ್ಚುಗೆ ವ್ಯಕ್ತಪಡಿಸ್ಲೇಬೇಕು. ಯಾಕೆಂದ್ರೆ ಅವ್ರ ಕಾರ್ಯವೈಖರಿಗಳು ಏನು ಈ ಒಂದು ತಾಳಬೆಟ್ಟ ಮತ್ತು ಕೌದಳ್ಳಿಯಿಂದ ಹಿಡಿದು ಮಹದೇಶ್ವರ ಬೆಟ್ಟದ ತನಕ ಅಲ್ಲಲ್ಲೇ ಅಲ್ಲಲ್ಲೇ ಕಸದ ಬುಟ್ಟಿಗಳನ್ನು ಅಳವಡಿಸೋದ್ರ ಜೊತೆಗೆ ನೂತನವಾಗಿ ಹಾಲುಣಿಸುವ ಕೇಂದ್ರವನ್ನು ಸಹ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ತೆರೆದಿರ್ತಾರೆ. ಹಾಗೆ ಮಡಿಕೆ ನೀರಿನ ಒಂದು ವ್ಯವಸ್ಥೆ, ಅಂದ್ರೆ ಈ ಬೇಸಿಗೆಯಲ್ಲಿ ದಾಹ ನೀಗಿಸಲು ಮಡಿಕೆ ನೀರಿನ ಒಂದು ವ್ಯವಸ್ಥೆಯನ್ನು ಸಹ ಮಾಡ್ತಿರ್ತಾರೆ. ಇಡೀ ನಾನು ಹಾಗಾಗಿ ಹೇಳ್ತಿರ್ತೀನಿ, ನಮ್ಮ ಮಾದಪ್ಪನ ಬೆಟ್ಟಕ್ಕೆ ಬರ್ತಕ್ಕಂಥ ಪ್ರತಿಯೊಬ್ಬರು ಕಾರ್ಯದರ್ಶಿಗಳು ಅವ್ರದೇ ಆದ ರೀತಿಯಲ್ಲಿ ಅವ್ರದೇ ಆದ ವಿಶೇಷವಾದ ಹೊಸ ಹೊಸ ಕಾರ್ಯಗಳನ್ನ ನಿರ್ವಹಿಸ್ಬಿಟ್ಟೆ ಹೋಗಿದ್ದಾರೆ ಪ್ರತಿಯೊಬ್ರು ಅಷ್ಟೇ. ಸೊ ಅವರಿಗೆ ಹೆಚ್ಚು ಸಮಯವನ್ನ ಕೊಡಲ್ಲ, ಅದೊಂದು ಬೇಜಾರು. ಸೊ ದಯವಿಟ್ಟು ಏನು ಕಾರ್ಯದರ್ಶಿಗಳಿಗೆ ಹೆಚ್ಚಿನ ಸಮಯವನ್ನ ಸರ್ಕಾರ ಮುಂದಿನ ದಿವಸ ನೀಡಬೇಕು. ಯಾಕಂದ್ರೆ ಅವ್ರು ಒಂದ್ ಹೆಜ್ಜೆ ಮುಂದಿಟ್ಟು ಕಾರ್ಯಗಳನ್ನ ನಿರ್ವಹಿಸ್ಬೇಕು ಅನ್ನೋದ್ರೊಳಗೆ ಅವ್ರನ್ನ ವರ್ಗಾವಣೆ ಮಾಡ್ಬಿಡ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ, ಹೆಚ್ಚು ಹೆಚ್ಚು ಸಮಯವನ್ನ ನೀಡಿ, ಒಳ್ಳೆ ಕೆಲಸ ಮಾಡೋರ್ಗೆ ಹೆಚ್ಚು ಬೆಂಬಲವನ್ನ ನೀಡಿ ಅಂತ ಈ ವಿಡಿಯೋ ಮೂಲಕ ಆ ಭಗವಂತ ಮಲೆ ಮಹದೇಶ್ವರನಲ್ಲಿ ಬೇಡ್ಕೊಳ್ತೀನಿ ಅಪ್ಪ. ಸರ್ಕಾರದಲ್ಲಿ ಬೇಡ್ಕೊಂಡಾಯ್ತು, ಮಾದಪ್ಪನಲ್ಲಿ ಬೇಡ್ಕೊಂತೀನಿ.